Karnataka ರಾಜ್ಯ ಮುಕ್ತ ವಿವಿಯಲ್ಲಿ ದಿನೇ ದಿನೇ ಭ್ರಷ್ಟಾಚಾರದ ಕೂಗು ಜೋರಾಗ್ತಾ ಇದೆ. ಈ ಹಿಂದೆ ಕೂಡ ಹಣಕ್ಕಾಗಿ ಮಾಸ್ ಕಾಪಿ ಹೊಡೆಸಿದ್ದ ಮುಕ್ತ ವಿವಿ ಚೀಮಾರಿಯನ್ನು ಹಾಕಿಸಿಕೊಂಡಿತ್ತು. ಅಲ್ಲಿನ ಅಧಿಕಾರಿಗಳ ಎಡವಟ್ಟಿನಿಂದ ಹಾಗೂ ಹಣದಾಸೆಗೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತು ಬಂದಿತ್ತು. ಈಗ ಈ ಹಿಂದೆ ಅಂದರೆ ಕಳೆದ ವಾರವಷ್ಟೇ ನ್ಯೂಸ್ ಏಯ್ಟೀನ್ ಕೂಡ ಮತ್ತೊಂದು ಅಂದರೆ ಮೈಸೂರು ಮುಕ್ತ ವಿವಿ ಏನಿದೆ, ಕರ್ನಾಟಕ ರಾಜ್ಯ ಮುಕ್ತ ವಿವಿ ಅಂತ ಕರಿತೀವಿ, ಅಲ್ಲಿಂದ ಚಿನ್ನದ ಅಂಗಡಿ ಇರ್ಬೋದು ಹಾಗೂ ಪ್ರತ್ಯೇಕವಾಗಿ ಕೆಲವರಿಗೆ ಹಣ ಸಂದಾಯವಾಗಿರುವಂತಹ ವಿಷಯವನ್ನು ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕ್ ಮಾಡಿತ್ತು. ಇದೀಗ ಮತ್ತೆ ಮೈಸೂರು ಅಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿವಿಯ ಕುಲಪತಿಗಳಾದ ಶರಣಪ್ಪ ಅಲ್ಸೆ, ಈ ಹಿಂದಿನ ಕುಲ ಸಚಿವರಾದ L N Murthy K L N Murthy ಅವರು ಇರ್ಬೋದು, ಈಗಿನ ಕುಲ ಸಚಿವರಾದ ಏನು ಪ್ರವೀಣ ಅವರಿದ್ದಾರೆ, ಇವರೆಲ್ಲರೂ ಕೂಡ ಅಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರಾ ಅನ್ನುವ ಆರೋಪಗಳು ದಿನೇ ದಿನೇ ಕೇ ಜೋರಾಗಿ ಕೇಳಿ ಬರ್ತಿದೆ. ಅದಕ್ಕೆ ಪೂರಕ ಎಂಬಂತೆ ಕಳೆದ ಬಾರಿ ಆದಂತಹ ಸಹ ಪ್ರಾಧ್ಯಾಪಕರ ನೇಮಕಾತಿ ವಿಚಾರದಲ್ಲಿ ಕೆಲವು ಡಾಕ್ಯುಮೆಂಟ್ಗಳು ನ್ಯೂಸ್ ಏಯ್ಟೀನ್ಗೆ ಲಭ್ಯವಾಗಿರುವಂಥದ್ದು. ಅಂತಂದರೆ ಏನು, ಒಂದು ಇಂಟರ್ವ್ಯೂ ಅಂದರೆ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಆ ಯಾವ ನಿಯಮಗಳನ್ನು ಕೂಡ ಇಲ್ಲಿ ಪಾಲಿಸಿಲ್ಲ. ನಂಬರ್ ಒನ್ ಹೇಳೋದಾದರೆ, ಒಬ್ಬ ವ್ಯಕ್ತಿಯನ್ನು ಇಂಟರ್ವ್ಯೂ ಮಾಡುವ ಸಂದರ್ಭದಲ್ಲಿ ಒಂದು ಮ್ಯಾಂಡೇಟ್ರಿಯಾಗಿ ಕುಲಪತಿಗಳಿಂದ ಹಿಡಿದು ಕುಲ ಸಚಿವರು ಇರ್ಬೋದು, ಆ ಸಬ್ಜೆಕ್ಟ್ನ ಎಕ್ಸ್ಪರ್ಟ್ಗಳು ಇರಬೇಕು, ಆ ಎಲ್ಲರೂ ಇರ್ತಾರೆ. ಆದರೆ ಏನು ಅಭ್ಯರ್ಥಿಯನ್ನು ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಆತನಿಗೆ ಕೊಡಬೇಕಾದಂಥ ಮಾರ್ಕ್ಸನ್ನು ಅಲ್ಲಿ ನಮೂದು ಮಾಡೋದಿಲ್ಲ. ಅಂದರೆ ಒಬ್ಬೊಬ್ಬರು ಎಕ್ಸ್ಪರ್ಟ್ ಇರ್ಬೋದು, ಕುಲ ಸಚಿವರು ಇರ್ಬೋದು, ಆಗ ಸಬ್ಜೆಕ್ಟ್ ಡೀನ್ ಇರ್ಬೋದು, ಅವರು ಕುಳಿತುಕೊಂಡು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಅಂದರೆ ಈ ವ್ಯಕ್ತಿ ನಿಜಕ್ಕೂ ಅರ್ಹನ, ಈ ಹುದ್ದೆಗೆ ಅರ್ಹನ ಅನ್ನುವಂಥ ಮಾರ್ಕ್ಸ್, ಅದನ್ನು ಮಾರ್ಕ್ಸ್ನಿಂದ ಅಳೆಯಲಾಗುತ್ತೆ. ಆದರೆ ಮೈ ಕರ್ನಾಟಕ ರಾಜ್ಯ ಮುಕ್ತ ವಿವಿಯಲ್ಲಿ ಇದ್ಯಾವುದೇ ರೀತಿಯ ಕೆಲಸಗಳು ಆಗ್ತಾ ಇಲ್ಲ. ಅಲ್ಲಿ ಆಗ್ತಾ ಇರುವಂಥ ಕೆಲಸಗಳು ಏನು ಅಂತಂದರೆ, ಈಗ ಒಬ್ಬ ಅಭ್ಯರ್ಥಿ ಬಂದರೆ ಅವನನ್ನು ಇಂಟರ್ವ್ಯೂ ನೆಪದಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ಆದರೆ ಮಾರ್ಕ್ಸನ್ನು ನಮೂದು ಮಾಡೋದಿಲ್ಲ, ಖಾಲಿ ಬಿಟ್ಕೊಳ್ತಾರೆ. ಆದರೆ ಅಭ್ಯರ್ಥಿ ಅನ್ಕೋಬೇಕು, ನನ್ನ ಇಂಟರ್ವ್ಯೂ ಮಾಡಿದ್ದಾರೆ, ನಾನು ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೇನೆ, ನನಗೆ ಮಾರ್ಕ್ಸ್ ಆಧಾರದಲ್ಲಿ ಕೆಲಸ ಸಿಗ್ಬೋದು ಅಂತ. ಆದರೆ ಅಲ್ಲಿ ಆಗ್ತಾ ಇರುವಂಥದ್ದೇ ಬೇರೆ. ಅಂತಂದರೆ ಏನು, ಕುಲಪತಿಗಳು ಕುಲ ಸಚಿವರ ಆದೇಶದ ಮೇರೆಗೆ, ಅಂದರೆ ಮೈಸೂರು ಅಷ್ಟೇ ಅಲ್ಲದೆ ಬಳ್ಳಾರಿ, ಗುಲ್ಬರ್ಗ, ಮಂಗಳೂರು ಈ ಇನ್ನಿತರ ವಿಶ್ವವಿದ್ಯಾನಿಲಯದಿಂದ ಬರುವಂತಹ ಆಯಾ ಸಬ್ಜೆಕ್ಟ್ನ ಎಕ್ಸ್ಪರ್ಟ್ಗಳೇನಿದ್ದಾರೆ ಅವರು ಇವರ ಒತ್ತಡಕ್ಕೆ ಮಣಿದು ಆಳೆಗಳಲ್ಲಿ ಯಾವುದೇ ರೀತಿಯ ಮಾರ್ಕ್ಸನ್ನು ಹಾಕೋದಿಲ್ಲ, ಖಾಲಿ ಬಿಟ್ಟಿರ್ತಾರೆ. ಖಾಲಿ ಬಿಟ್ಟ ಆಲೆಗಳಿಗೆ ನಂತರದಲ್ಲಿ ಕುಲಪತಿಗಳು ಕುಲ ಸಚಿವರು ಸೇರಿ ಯಾರು ಮೆರಿಟ್ ಹಾಗೂ ಅರ್ಹತೆ ಇರುತ್ತೆ ಅವರನ್ನು ಬಿಟ್ಟು ಯಾರು ದುಡ್ಡನ್ನು ಕೊಡ್ತಾರೆ, ಒಂದು ಪೋಸ್ಟ್ಗೆ ಐದು ಲಕ್ಷ ಹತ್ತು ಲಕ್ಷ ಈ ರೀತಿಯ ಸಹ ಪ್ರಾಧ್ಯಾಪಕರ ಹುದ್ದೆ ಏನಿದೆ, ಯಾರು ದುಡ್ಡನ್ನು ಕೊಡ್ತಾರೆ ಅವರಿಗೆ ಆ ಪೋಸ್ಟನ್ನು ನೀಡುವ ನಿಟ್ಟಿನಲ್ಲಿ ಕೆಲವು ಅನ್ಯ ಮಾರ್ಗಗಳನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳಿಗೆ ನ್ಯೂಸ್ ಏಯ್ಟೀನ್ಗೆ ಸಾಕ್ಷ್ಯಾಧಾರಗಳು ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಅಂದರೆ ಈಗ ಯಾರು ಮೆರಿಟ್ ಇರ್ತಾರೆ, ಆ ಸಬ್ಜೆಕ್ಟ್ನಲ್ಲಿ ಅತಿ ಹೆಚ್ಚು ಮಾರ್ಕ್ಸನ್ನು ತಗೊಂಡಿರ್ತಾರೆ, ಆ ಕೆಲಸಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ, ಅವ್ರನ್ನ ಹೊರತುಪಡಿಸಿ ಯಾರು ದುಡ್ಡನ್ನು ಕೊಡ್ತಾರೆ, ಯಾರು ಅವರ ಬೇಡಿಕೆಗಳಿಗೆ ತಕ್ಕಂತೆ ಇರ್ತಾರೆ ಅಂಥ ವ್ಯಕ್ತಿಗಳಿಗೆ ಕೆಲಸ ಕೊಡುವಂಥ ಕೆಲಸಕ್ಕೆ ಈಗ ವಿವಿಯ ಕುಲಪತಿಗಳು ಹಾಗೂ ಕುಲಸಚಿವರು ಮುಂದಾಗಿರುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಒಂದು ಸಬ್ಜೆಕ್ಟ್ ಇರುತ್ತೆ, ಇಂಗ್ಲೀಷ್ ಅಥವಾ ಎಕನಾಮಿಕ್ಸ್ ಇರ್ಬೋದು, ಕನ್ನಡ ಇರ್ಬೋದು. ಅಲ್ಲಿಗೆ ಯಾರು ಮೆರಿಟ್ ಸ್ಟೂಡೆಂಟ್ ಇರ್ತಾರೆ, ಯಾರ್ದು ಕೆ ಸೆಟ್ ಆಗಿರಬೇಕು, ಪಿ ಎಚ್ ಡಿ ಆಗಿರಬೇಕು, ನೆಟ್ ಆಗಿರಬೇಕು, ಇವೆಲ್ಲವೂ ಕೂಡ ಅರ್ಹತೆಗಳಿರುತ್ತೆ. ಅಲ್ಲದೆ ಅತಿ ಹೆಚ್ಚು ಮಾರ್ಕ್ಸ್ ಇಂಟರ್ವ್ಯೂಲ್ಲಿ ಯಾರು ತೆಗೆದುಕೊಳ್ತಾರೆ ಅವ್ರಿಗೆ ಕೆಲಸವನ್ನು ಕೊಡಬೇಕು. ಆದರೆ ಇಲ್ಲಿ ಇಂಟರ್ವ್ಯೂ ಮಾಡುವ ನೆಪದಲ್ಲಿ ಇಂಟರ್ವ್ಯೂವನ್ನು ಮಾಡಿ ಅವರಿಗೆ ಕೊಡಬೇಕಾದ ಮಾರ್ಕ್ಸ್ ಶೀಟನ್ನು ಖಾಲಿಯನ್ನು ಬಿಟ್ಟು ನಂತರದಲ್ಲಿ ಇವರೊಂದು ಸಪ್ರೇಟ್ ಮೀಟಿಂಗನ್ನು ಮಾಡ್ತಾರೆ. ಅಲ್ಲಿ ಅವ್ರಿಗೆ ಯಾರು ದುಡ್ಡನ್ನು ಕೊಡ್ತಾರೆ, ಒಂದು ಇಂತಿಂಥ ಪೋಸ್ಟ್ಗೆ ಇಷ್ಟಿಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಅಂಥ ಕ್ಯಾಂಡಿಡೇಟ್ಗಳಿಗೆ ಮಣೆಯನ್ನು ಹಾಕ್ತಾರೆ. ಕಳೆದ ಬಾರಿ ಆಗಿರುವುದು ಕೂಡ ಇದೆ. ಅಂದರೆ ಏನು ಕಳೆದ ಬಾರಿಯೂ ಕೂಡ ಈ ಥರದ ಫಿಕ್ಸ್ ಮಾಡಿದ್ದಾರೆ. ಇದು ಬೆಳಕಿಗೆ ಅಂದರೆ ಅಲ್ಲಿಯೇ ಪ್ರೊಫೆಸರ್ ಆಗಿದ್ದಂಥ ಒಬ್ಬರು ವ್ಯಕ್ತಿ ಆರ್ ಟಿ ಐಗೆ ಹಾಕಿದ ನಂತರ ಅಲ್ಲಿ ಇಲ್ಲ, ನಾವು ಲೋಪದೋಷಗಳಾಗಿದೆ, ಈ ಇಂಟರ್ವ್ಯೂನ ನಾವು ಮಾಡಿರೋದನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿಕೆಗಷ್ಟೇ ಸ್ಟಾಪ್ ಮಾಡ್ತಾರೆ. ಆದರೆ ಕಳೆದ ಅದಾದ ಬಳಿ ಮೂರೇ ತಿಂಗಳಿಗೆ ಅಲ್ಲಿ ಇಂಟರ್ವ್ಯೂನಲ್ಲಿ ಮಾರ್ಕ್ಸ್ ಲಿಸ್ಟ್ ಏನಿತ್ತು ಅಲ್ಲಿ ಲಿಸ್ಟನ್ನೇ ಬರೆದುಕೊಳ್ಳದೆ ಮಾರ್ಕ್ಸನ್ನೇ ಹಾಕದಂತಹ ಸುಮಾರು ವ್ಯಕ್ತಿಗಳಿಗೆ ಹಣವನ್ನು ಪಡೆದು ಹಾಗೂ ಪ್ರಭಾವದಿಂದ ಸೀಟ್ಗಳನ್ನ ಕೊಟ್ಟಿರುವಂಥದ್ದು, ಅಂದರೆ ಪೋಸ್ಟಿಂಗನ್ನು ಕೊಟ್ಟಿರುವಂಥದ್ದು ಈಗ ನ್ಯೂಸ್ ಏಯ್ಟೀನ್ಗೆ ತಿಳಿದು ಬಂದಿದೆ. ಫಾರ್ ಎಕ್ಸಾಂಪಲ್, ಯಾರು ಹರ್ಷವರ್ಧನ್ ಅನ್ನೋ ವ್ಯಕ್ತಿಯ ಮಾರ್ಕ್ಸನ್ನು ಕೂಡ ಅಲ್ಲೂ ನಮೂದು ಮಾಡಿಲ್ಲ, ಸುಖೇಶ್ ಅನ್ನೋ ವ್ಯಕ್ತಿಯ ಮಾರ್ಕ್ಸನ್ನು ನಮೂದು ಮಾಡಿಲ್ಲ, ಯಾರೋ ನಾಗೇಶ್ ಆ ವ್ಯಕ್ತಿಯ ಮಾರ್ಕ್ಸನ್ನು ನಮೂದು ಮಾಡಿಲ್ಲ. ಏನು ಕುಲಪತಿಗಳಾದ ಶರಣಪ್ಪ ಅಲ್ಸೆ ಇರ್ಬೋದು, ಈ ಹಿಂದೆ ಆಗಿದ್ದಂಥ ಎಲ್ಲ ಮೂರ್ತಿ ಇರ್ಬೋದು, ಪ್ರವೀಣ್ ಇರ್ಬೋದು, ಎಲ್ಲರೂ ಕೂಡ ಖಾಲಿ ಬಿಟ್ಟಿರುವ ಹಾಳೆಗಳಿಗೆ ಸೈನ್ ಮಾಡಿ ಎಕ್ಸ್ಪರ್ಟ್ಗಳಿಂದನೂ ಖಾಲಿ ಹಾಳೆಗಳಿಗೆ ಸೈನ್ ಮಾಡಿಸಿಕೊಂಡು ಪೋಸ್ಟಿಂಗನ್ನು ಅಕ್ರಮವಾಗಿ ದುಡ್ಡಿಗೆ ಮಾರಿಕೊಂಡಿದ್ದಾರಾ ಅಂತ ಈಗಾಗಲೇ ಮಾರಿಕೊಂಡಿರಬಹುದು ಎನ್ನುವಂತಹ ಆರೋಪಗಳು ಅಲ್ಲೇ ಕೇಳಿ ಬಂದಿತ್ತು. ಅದಕ್ಕೆ ಪೂರಕ ಎಂಬಂತೆ ಈಗ ನ್ಯೂಸ್ ಏಯ್ಟೀನ್ಗೆ ದಾಖಲೆಗಳು ಕೂಡ ಲಭ್ಯ ಆಗಿದೆ.
ನಮ್ಮ ಯೂನಿವರ್ಸಿಟಿಲಿ ನಡೆದಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಅಂದರೆ ನೀವು ಮೆರಿಟ್ ಇರೋರ್ಗೆ ಇಲ್ಲೇನು ಬೆಲೆನೇ ಇರಲ್ಲ. ಇಲ್ಲೇನು ಯಾವುದೇ ರೀತಿ ಅಂದರೆ ಈಗ ನೋಡಿ, ಒಂದು ನೋಟಿಫಿಕೇಷನ್ನ ನಾನು ಎಕ್ಸಾಂಪಲಕ್ಕೆ ಕೋಟ್ ಮಾಡಿದೆ. ಇದೇ ಅಲ್ಸೆ ಅವ್ರ ಪೀರಿಯಡಲ್ಲಿ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ನೋಟಿಫಿಕೇಶನ್ ಮಾಡಿದ್ರು. ಏನಂತ, ಅತಿಥಿ ಉಪನ್ಯಾಸಕರು ಗುತ್ತಿಗೆ ಆಧಾರದ ಮೇಲೆ ತಾತ್ಕಾಲಿಕವಾಗಿ ನೇಮಕ ಮಾಡೋಕ್ಕೋಸ್ಕರ ಒಂದು ನೋಟಿಫಿಕೇಶನ್ ಮಾಡಿದ್ರು ಒಂದು ಇಪ್ಪತ್ತೆರಡು ಸಬ್ಜೆಕ್ಟ್ಗೆ. ಅದರಲ್ಲೂ ಏನು ಅಂದರೆ ಸಬ್ಜೆಕ್ಟ್ ಹೇಳಿದ್ರು, ಎಷ್ಟು ಜನ ತಗೊಳ್ತಾ ಇದೀವಿ ಅಂತಲೂ ಹೇಳಲಿಲ್ಲ, ಯಾವ ರಿಸರ್ವೇಷನು ಅಂತಲೂ ಹೇಳಲಿಲ್ಲ, ಏನು ಸಂಬಳನೂ ಹೇಳಲಿಲ್ಲ, ಏನೂ ಹೇಳಲಿಲ್ಲ. ಅಂದರೆ ಅವ್ರಿಗೆ ಏನು ಎಷ್ಟು ಇಷ್ಟ ಬೇಕು, ಯಾವ ಸಬ್ಜೆಕ್ಟಲ್ಲಿ ಬೇಕು ಅಷ್ಟು ತಗೋಬೇಕು ಅಂತ ಹೇಳಿದ್ದು. ಬಟ್ ಅದೇ ನೋಟಿಫಿಕೇಷನ್ನ ಒಂದು ಮೂರು ದಿನ ಕಳೆದ ನಂತರ ಅಂದರೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಿದ್ದುಪಡಿ ಮಾಡ್ತಾರೆ. ಏನಂತ ಅಂದರೆ ಅತಿಥಿ ಉಪನ್ಯಾಸಕರು ಅಂತ ಇರೋದನ್ನ ಸಹಾಯಕ ಪ್ರಾಧ್ಯಾಪಕರು ಗುತ್ತಿಗೆ ಆಧಾರ ಅಂತ. ಅಂದರೆ ಅತಿಥಿ ಉಪನ್ಯಾಸಕರು ಅಂದರೆ ಇವ್ರಿಗೆ ವ್ಯವಹಾರ ಜಾಸ್ತಿ ಕುದುರಲ್ಲ, ಸಹಾಯಕ ಪ್ರಾಧ್ಯಾಪಕರು ಅಂದರೆ ವ್ಯವಹಾರ ಕುದುರುತ್ತದೆ ಅಂದ್ಬಿಟ್ಟು ಈ ರೀತಿ ಅದನ್ನು ಮತ್ತೆ ರೀನೋಟಿ ಅಂದರೆ ತಿದ್ದುಪಡಿ ಮಾಡ್ತಾರೆ ಆ ನೋಟಿಫಿಕೇಶನ್ಗೆ. ಅದಕ್ಕೆ ಮೂರು ದಿನ ಇಂಟ್ರೂ ಮಾಡ್ತಾರೆ. ಯಾವತ್ತು ದಿನಾಂಕ ಮೂವತ್ತು ಎಂಟು ಇಪ್ಪತ್ತ್ಮೂರು, ಮೂವತ್ತೊಂದು ಎಂಟು ಇಪ್ಪತ್ತ್ಮೂರು, ಒಂದು ಒಂಬತ್ತು ಇಪ್ಪತ್ತ್ಮೂರು, ಈಗ ಮೂರು ದಿನ ಇಂಟ್ರೂ ಮಾಡ್ತಾರೆ. ಇಂಟ್ರೂ ಅಟೆಂಡ್ ಮಾಡ್ತಾರೆ ಅಲ್ವಾ. ಎಲ್ಲದಕ್ಕೂ ಅಂದರೆ ಇಂಡಿವಿಜುವಲ್ ಮಾರ್ಕ್ಸ್ ಶೀಟ್ಗೂ ಖಾಲಿ ಶೀಟ್ಗೆ ಸೈನ್ ಹಾಕಿದ್ದಾರೆ, ಸರಿನಾ? ಕನ್ಸಾಲಿಡೇಟೆಡ್ ಮಾರ್ಕ್ಸ್ ಶೀಟ್ಗೂ ಖಾಲಿಗೆ ಸೈನ್ ಹಾಕಿದ್ದಾರೆ, ಸರಿ. ಅದ್ರ ಜೊತೆಗೆ ಯಾವ ರೀತಿ ಅಂದರೆ ನೋಡಿ ಪ್ರೊಸೀಡಿಂಗ್ಸು, ಈಗ ನೋಡಿ ಎಕನಾಮಿಕ್ಸ್ ತೋರಿಸ್ತಾ ಇದ್ದೀನಿ ನಾನು. ಪ್ರೊಸೀಡಿಂಗ್ಸು ಅರ್ಥಶಾಸ್ತ್ರದ್ದು ನೇಮಕಗೊಂಡ ಅಭ್ಯರ್ಥಿ ಖಾಲಿ, ಕಾಯ್ದಿರಿಸಿದ ಅಭ್ಯರ್ಥಿ ಖಾಲಿ ನೋಡಿ, ಇಲ್ಲಿ ಶರಣಪ್ಪ ಅಲ್ಸೆ ಅವರು ಸೈನ್ ಹಾಕಿದ್ದಾರೆ ಇದಕ್ಕೆ ಖಾಲಿ ಶೀಟ್ಗೆ. ಅದೇ ರೀತಿ ಕೆ ಎಲ್ ಎನ್ ಮೂರ್ತಿ ಅವರು ಖಾಲಿ ಶೀಟ್ಗೆ ಸೈನ್ ಹಾಕಿದ್ದಾರೆ, ಲಕ್ಷ್ಮಿ ಅವರು ಖಾಲಿ ಶೀಟ್ಗೆ ಹಾಕಿದ್ದಾರೆ. ಅದೇ ರೀತಿ ಯಾರಿದ್ರು ಗಂಗಶೆಟ್ಟಿ ಎಕ್ಸ್ಪರ್ಟ್ಸು ಅವರು ಖಾಲಿ ಶೀಟಿಗೆ ಸೈನ್ ಹಾಕಿದ್ದಾರೆ. ಇದೇ ಇದಲ್ದೇನೆ ನೋಡಿ ಕನ್ಸಾಲಿಡೇಟೆಡ್ ಮಾರ್ಕ್ ಶೀಟು ಇದಾದ್ಮೇಲೆ ಏನಿರ್ತದೆ, ಎಲ್ಲರದು ಸೇರಿಸಿ ಕನ್ಸಾ ಅವರೇಜ್ ಮಾರ್ಕ್ ಶೀಟ್ ಅಂತ ಬರುತ್ತೆ. ಇದು ನೋಡಿ ಎಲ್ಲ ಅಭ್ಯರ್ಥಿಗಳು ಖಾಲಿ ಐತೆ, ಆದ್ರೂ ಇಲ್ಲಿ ನೋಡಿ ಎಲ್ಲರೂ ಸೈನ್ ಹಾಕಿದ್ದಾರೆ. ಲಕ್ಷ್ಮಿ ಅವ್ರು ಇರಲಿ, ಶರಣಪ್ಪ ಅಲ್ಸೆ ಅವ್ರು ಇರಲಿ, ಮೂರ್ತಿ ಅವ್ರು ಇರಲಿ, ಎಕ್ಸ್ಪರ್ಟ್ ಇರಲಿ, ಈ ರೀತಿ ಎಲ್ಲ ಸಬ್ಜೆಕ್ಟಲ್ಲೂ ಆಲ್ಮೋಸ್ಟು ಪೂರ್ತಿ ಸಬ್ಜೆಕ್ಟಲ್ಲೂ ಖಾಲಿ ಶೀಟ್ಗೆ ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ಈ ರೀತಿ ಖಾಲಿ ಶೀಟಿಗೆ ಸೈನ್ ಹಾಕ್ಬಿಟ್ಟು ಹೋದ್ರೆ ಅವ್ರಿಗೆ ವ್ಯವಹಾರ ಮಾಡ್ಕೊಳ್ಳೋಕೆ ನೀವು ಅವಕಾಶ ಕೊಟ್ಟಂಗಾಯ್ತು. ಯಾರನ್ನ ಬೇಕಾದ್ರೂ ಆಯ್ಕೆ. ಇಲ್ಲಿ ಮೆರಿಟ್ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಅಂದರೆ ಆ ಹುಡುಗ ಎಷ್ಟೇ ಚೆನ್ನಾಗಿ ಆನ್ಸರ್ ಮಾಡಲಿ, ಅವ್ನು ಚೆನ್ನಾಗಿ ಓದಿರಲಿ, ಅವನದು ಅಕಾಡೆಮಿಕ್ ಕ್ರೆಡೆನ್ಷಿಯಲ್ಸ್ ಎಷ್ಟೇ ಇರಲಿ, ಯಾವುದೇ ರೀತಿ ಅವ್ರಿಗೆ ಅನುಕೂಲ ಇಲ್ಲ. ಇವ್ರಿಗೆ ಯಾರು ವ್ಯವಹಾರ ಕುದುರುತ್ತದೆ ಅವ್ರನ್ನ ಮಾಡ್ತಾರೆ. ಈ ರೀತಿ ಖಾಲಿ ಬಿಟ್ಟಿರೋದು ನೋಡಿ. ಆದರೆ ಅದಾದ ನಾಲ್ಕೈದು ತಿಂಗಳು ನಂತರ ಮತ್ತೆ ರಿಕ್ರೂಟ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಯಾರು ಅಟೆಂಡ್ ಆಗಿದ್ರು ಅವರೆಲ್ಲ ನೋಡಿ ಇಲ್ಲಿ ಇದರಲ್ಲಿ ನಾಗೇಶ್ ಅನ್ನೋರು ನೋಡಿ ಅವ್ರು ಸೆಲೆಕ್ಟ್ ಆಗಿದ್ದಾರೆ ನೋಡಿ. ಅವ್ರದ್ದು ಆದೇಶನೂ ಕಳಿಸ್ತೀನಿ ನೋಡಿ, ತೋರಿಸ್ತೀನಿ. ಅರ್ಥಶಾಸ್ತ್ರಕ್ಕೆ ನಾಗೇಶ್ ಇಲ್ಲಿ ನೋಡ್ರಿ, ವಾಪಸ್ ತಕೊಂಡ್ರು, ಮಾರ್ಕ್ಸ್ ಖಾಲಿ ಶೀಟು ಅಂದ್ರು, ರಿಕ್ರೂಟ್ಮೆಂಟ್ ವಾಪಸ್ ತಗೋತೀವಿ ಅಂತ ಅಂದ್ಬಿಟ್ಟು ಇವರು ಸೆಲೆಕ್ಟು ಆಗ್ಬಿಟ್ರು. ಅಂದ್ರೆ ಅವ್ರು ನಾಲ್ಕೈದು ತಿಂಗಳ ನಂತರ ಆರ್ಡರ್ ಕೊಟ್ಟವ್ರೆ. ಎಲ್ಲ ಸಬ್ಜೆಕ್ಟಲ್ಲೂ ಈ ರೀತಿನೇ ಆಗಿರೋದು. ಅಂದ್ರೆ ಆಗ ತಾತ್ಕಾಲಿಕವಾಗಿ ವಾಪಸ್ ತಗೊಂಡ್ರು, ಅದಾದ್ಮೇಲೆ ಏನೂ ಇಲ್ಲ, ಹಂಗೆ ಡೈರೆಕ್ಟಾಗಿ ಆರ್ಡರ್ ಕೊಟ್ಟವ್ರೆ. ತುಂಬಾ ಎಲ್ಲ ಸಬ್ಜೆಕ್ಟ್ ಲಿಸ್ಟೇ ಐತೆ ಅದು, ಆ ರೀತಿ ಕೊಟ್ಟಿದ್ದು. ಇಡೀ ಸ್ಟೇಟಲ್ಲಿ ಇರಲಿ, ಇಡೀ ಇಂಡಿಯಾದಲ್ಲಿ ಇರಲಿ, ಈ ರೀತಿನೇ ಇಂಟರ್ವ್ಯೂ ನಡೀತಾ ಇರೋದು. ದಯವಿಟ್ಟು ಈ ರೀತಿ ತಡಿಬೇಕು, ಮೆರಿಟ್ ಹುಡುಗರಿಗೆ ಎಲ್ಲ ರೀತಿ ಅವಕಾಶ ಸಿಗಬೇಕು. ದಯವಿಟ್ಟು ಕೆ ಎಸ್ ಒಗೆ ಯಾರು ಬರಬೇಡಿ, ಇಲ್ಲೆಲ್ಲ ನಡೀತಾ ಇರೋದು ಈ ರೀತಿ ವ್ಯವಹಾರ. ಎಕ್ಸ್ಪರ್ಟ್ಗಳು ಬಂದು ಈ ರೀತಿ ಕೇಸು ಗೀಸು ಹಾಕ್ಸ್ಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ ಅಂತ ನಾನು ಹೇಳ್ತೀನಿ.
ಈಗಾಗಲೇ ಉನ್ನತ ಶಿಕ್ಷಣ ಸಚಿವರ ಗಮನಕ್ಕೂ ಕೂಡ ನ್ಯೂಸ್ ಏಯ್ಟೀನ್ ತರಬಯಸಿತ್ತು. ಈಗ ಅಂದರೆ ಈ ಎಲ್ಲ ಡಾಕ್ಯುಮೆಂಟ್ ಆಧಾರದ ಮೇಲೆ ನ್ಯೂಸ್ ಏಯ್ಟೀನ್ ಕುಲಪತಿಗಳು ಹಾಗೂ ಕುಲ ಸಚಿವರನ್ನ ಪ್ರಶ್ನೆ ಮಾಡಲಿಕ್ಕೆ ಹೋದರೆ ಅವರು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಿರಾಕರಿಸಿದ್ದಾರೆ. ಅಲ್ಲ ಕಾಂಟ್ಯಾಕ್ಟು ಕೂಡ ಸಿಗ್ತಾ ಇಲ್ಲ. ಸದ್ಯಕ್ಕೆ ಕರ್ನಾಟಕ ರಾಜ್ಯ ಮುಕ್ತ ವಿವಿ ಏನಿದೆ ಇದು ಅಕ್ರಮದ ತಾಣವಾಗಿದೆ, ಭ್ರಷ್ಟಾಚಾರಿಗಳ ಒಂದು ಕೂಪವಾಗಿದೆ ಅಂತಲೇ ಹೇಳ್ಬೋದಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.